ಓಹೋಹೋ, ಕೇಳ್ರಿಪ್ಪಾ ಕೇಳ್ರಿ, ಮಹಾಭಾರತದ ಗರ್ಭದೊಳಗಿನ ಒಂದು ಅಚ್ಚರಿಯ ಕಥಿ.
ಹಸ್ತಿನಾಪುರದ ಶಂತನು ಮಹಾರಾಜ.
ಆಹಾ, ಎಂಥ ಚಂದದ ರಾಣಿ! ಗಂಗಾ ಮಹಾರಾಣಿನ್ ಮನ್ಸಾರೆ ಮೆಚ್ಚಿ ಮದ್ವೆ ಮಾಡ್ಕೊಂಡ್ ಬಂದಾನ.
ಹೌದು.
ಆದ್ರ ಆಕಿ ಕೈ ಹಿಡಿದ ಮರ್ದಿಂದಿಂದ ಮಾಡಿದ್ದೇನು ಅಂತೀರಿ?
ಅದ್ ಹೇಳ್ತೀನಿ ಕೇಳ್ರಿ. ಆ ಗಂಗಾದೇವಿ ತಾನು ಹೆತ್ತ ಕೂಸ್ನ, ಒಂದಲ್ಲ ಎರಡಲ್ಲ, ಹೌದು, ಬರೋಬ್ಬರಿ ಏಳು ಮಕ್ಕಳನ್ನ ಹುಟ್ಟಿದ ಕೂಡ್ಲೆ ಎತ್ಕೊಂಡು ಹೋಗಿ ಅಯ್ಯಯ್ಯೋ ಆ ಗಂಗಾ ನದಿಯ ಭೋರ್ಗರೆವ ನೀರಾಗ ಮುಳುಗಿಸ್ಬಿಡ್ತಾಳಪ್ಪ.
ಏಳು ಮಕ್ಕಳನ್ನ. ಶಿವ ಶಿವ, ಏನಿದು ಕ್ರೂರತನ! ಕೇಳಿದ್ರೆ ಮೈ ನಡುಗುತ್ತೆ ನೋಡಿ.
ಆ ಶಂತನು ರಾಜನ್ ಗತಿ ನೋಡ್ಬೇಕಲ್ಲ, ಮಾತ್ ಕೊಟ್ಟು ಬಾಯಿ ಮುಚ್ಕೊಂಡಾನ.
ವಚನಕ್ಕೆ ಕಟ್ಟು ಬಿದ್ದಾನ.
ಹೌದು, ಕರುಳಿನ ಕುಡಿ ಕನ್ನೆದುರೆ ನೀರ್ ಪಾಲಾಗ್ತಿದ್ರು ಚಕಾರ ಶಬ್ದ ಇಲ್ಲ.
ಹ್ಮ್ ಎದೆ ಬಡ್ಕೊಂಡು ಒಳಗೊಳಗೆ ಕುದೀತಾನ. ಆ ಅಸಹಾಯಕತೆ, ಆ ನೋವು, ಅಬ್ಬಬ್ಬ.
ಆದ್ರೆ ಎಂಟನೇ ಕೂಸುಟ್ಟಿದಾಗ ಆಡ್ಲು ಗಂಗಾದೇವಿ ಅದನ್ನ ನೀರ್ಗಿಡಾಕ್ ಹೊಂಟಾಗ ಕಟ್ಟಕಡಿಗೆ ರಾಜ ಸಿಡ್ದೆದ್ದ.
ಹ್ಮ್ ಎಷ್ಟಂತ ಸಹಿಸ್ತಾನ? ಹ್ಮ್.
ನಿಲ್ಸೆ ಗಂಗಿ, ಸಾಕು ನಿನ್ನೆ ಈ ಕ್ರೂರತನ, ನೀನು ತಾಯಿನೋ ಹೆಮ್ಮಾರಿನೋ, ಯಾಕ ಹಿಂಗ ಕಲ್ಮನಸ್ ಮಾಡ್ಕೊಂಡಿ ಅಂತ ಘರ್ಜನೆ ಮಾಡ್ತಾನೆ. ಆವಾಗ್ಲೇ ನೋಡ್ರಿ, ಗಂಗಾದೇವಿ ತನ್ನ ಅಸಲಿ ರೂಪು ತೋರಿಸಿದ್ದು. ಗುಟ್ಟು ಬಿಚ್ಚಿಡ್ತಾಳ. ರಾಜ, ನಾನು ಬರೀ ನಿನ್ನ ಹೆಂಡ್ತಿಯಲ್ಲ, ನಾನು ದೇವಲೋಕದ ಗಂಗೆ.
ದೇವಲೋಕದ ಗಂಗೆನಾ?
ಹೌದು, ನೀನು ಹಿಂದಿನ ಜನ್ಮದಾಗ ಮಹಾಭೀಷಕ ಅನ್ನೋ ರಾಜ ಇದ್ದಿ. ನಮ್ಮಿಬ್ರಿಗೂ ಬ್ರಹ್ಮದೇವನ ಶಾಪ ತಗಲೈತಿ, ಅದಕ್ಕ ಈ ಭೂಮಿ ಮ್ಯಾಗ್ ಬಂದಿವಿ ಅಂತ ಹೇಳ್ತಾಳ.
ಅಬ್ಬಬ್ಬ, ಶಾಪನ?
ಅಷ್ಟೇ ಅಲ್ಲ, ಇನ್ನೊಂದು ಕತಿ ಹೇಳ್ತಾಳ. ಸ್ವರ್ಗದ ಎಂಟು ದೇವತೆಗಳು, ವಸುಗಳು ಅಂತಾರಲ್ಲ,
ಹಾ, ಅಷ್ಟವಸುಗಳು.
ಅವರಿಗೆ ವಸಿಷ್ಠ ಮುನಿಗಳು ಶಾಪ ಕೊಟ್ಟಿರ್ತಾರ. ಆ ವಸುಗಳಿಗೆ ನಾನ್ ಮಾತು ಕೊಟ್ಟಿದ್ದೆ, ನಿಮ್ಮನ್ನ ಶಾಪದಿಂದ ಬಿಡಿಸ್ತೀನಿ ಅಂತ. ಆ ಏಳು ಮಂದಿ ಅವರೇ ಈ ಮಕ್ಕಳ ರೂಪದಾಗ ಬಂದಿದ್ರು. ಅವರನ್ನ ನಾನ್ ಶಾಪ ಮುಕ್ತ ಮಾಡಿದೆ.
ಓಹೋ, ಹಾಗಾದ್ರೆ ಆ ಮಕ್ಕಳು ವಸುಗಳೇನಾ?
ಹೌದು, ಆದ್ರೆ ಈ ಎಂಟನೇ ಮಗ ಇವ ಮಾಡಿದ ತಪ್ಪು ದೊಡ್ಡದು, ಅದಕ್ಕ ಇವನ ಶಾಪ ಪೂರ್ಣ ತೀರೋದಿಲ್ಲ, ಇವ ಭೂಮಿ ಮ್ಯಾಗೇ ಬದುಕಿ ಬಾಳ್ಬೇಕು ಅಂತ ವಿವರಿಸ್ತಾಳ.
ಅಂದ್ರೆ ಕರ್ಮದ ಫಲ ಅನುಭವಿಸಲೇಬೇಕು ಅಂತಾಯ್ತು. ಗಂಗೆ ಆಮೇಲೆ?
ಆಮೇಲೆ ಗಂಗೆ ಹೇಳ್ತಾಳ, ರಾಜ, ನಾ ಕೊಟ್ಟ ಮಾತು ಪೂರೈಸಿದೆ, ನನ್ನ ಶಾಪನೂ ತೀರ್ತು, ನಾ ಹೋಗ್ತೀನಿ. ಆದ್ರೆ ಈ ಮಗನ್ನ, ನಿನ್ನ ದೇವ್ರತನನ್ನ ನನ್ ಜೊತೆ ಕರ್ಕೊಂಡೋಗ್ತೀನಿ.
ಮಗನ ಕರ್ಕೊಂಡ್ ಹೋದ್ಲಾ?
ಹೌದು, ಸರಿಯಾದ ವಯಸ್ಸಿಗೆ ಎಲ್ಲ ವಿದ್ಯೆ ಕಲ್ತು ಪರಾಕ್ರಮಿ ಆದ ಮ್ಯಾಲೆ ಇವನ ನಿಂಗ್ ತಂದು ಒಪ್ಪಿಸ್ತೀನಿ ಅಂತ ಹೇಳಿ ಆ ಏಳೆ ಕಂದನ ತಗೊಂಡು ಮಾಯ ಆಗ್ತಾಳೆ.
ಅಯ್ಯೋ, ಶಂತನು ರಾಜನ ಪಾಡು! ಹೆಂಡ್ತಿನೂ ಇಲ್ಲ, ಮಗುನೂ ಇಲ್ಲ, ಎಂಥ ವಿರಹ ವೇದನೆ!
ಹೌದು, ಬರೋಬ್ಬರಿ ಹದಿನಾರು ವರ್ಷಗಳ ಕಾಲ.
ಹದಿನಾರು ವರ್ಷ!
ಹೌದು, ಆ ಗಂಗಾ ನದಿ ದಂಡಿ ಮ್ಯಾಗ ಕಾಯ್ತಾ ಕುಂತಿರ್ತಾನ. ಬರೀ ರಾಜ ಅಲ್ಲ, ಒಬ್ಬ ಅಪ್ಪನ ಮನಸ್ಸಿನ ತಳಮಳ ಅದು. ಕಣ್ಣು ಕಣ್ಣು ಬಿಟ್ಕೊಂಡು ಕಾಯ್ತಾನ.
ಕಾಯುವಿಕೆನೋ ಒಂದು ತಪಸ್ಸೇ ಬಿಡಿ.
ನಿಜ. ಒಂದಿನ ಏನಾಯ್ತು ಅಂದ್ರೆ, ಆ ಗಂಗಾ ನದಿ ಅರ್ಧಕ್ಕೆ ನಿಂತುಬಿಟ್ಟೈತಿ.
ನದಿ ನಿಂತೋಯ್ತಾ?
ಹೆಂಗೆ?
ಯಾಕೆ ಹಿಂಗೆ ಅಂತ ಹೋಗ್ ನೋಡ್ತಾನ, ಅಲ್ಲಿ ಒಬ್ಬ ತೇಜಸ್ವಿ ಯುವಕ. ಏನ್ ಹೇಳ್ರಿ ಅವನ ಪರಾಕ್ರಮ! ತನ್ನ ಬಾಣಗಳನ್ನೇ ಜೋಡಿಸಿ ಒಂದು ಕಟ್ಟೆ ಕಟ್ಟಿ ನದಿಯ ಪ್ರವಾಹಕ್ಕೆ ಅಡ್ಡ ಹಾಕಿಬಿಟ್ಟಿದ್ದಾನೆ.
ವಾ, ಬಾಣಗಳ ಕಟ್ಟೇನಾ? ಅದ್ಭುತ ಅಲ್ವೇ ಇದು?
ರಾಜ ಬೆರಗಾಗ್ತಾನ. ಯಾರ್ದೋ ಯುವಕ ಅಂದ್ಕೊಳ್ಳುವಷ್ಟರಲ್ಲಿ ಆತನ ಹಿಂದಿಂದ ಗಂಗಾದೇವಿ ಪ್ರತ್ಯಕ್ಷ.
ಗಂಗಾದೇವಿ ಬಂದ್ಲ ಮತ್ತೆ?
ಹೌದು. ರಾಜ, ಇವನೇ ನೋಡು ನಿನ್ ಮಗ ದೇವವ್ರತ, ನಿನಗೆ ಒಪ್ಪಿಸಾಕ್ ತಂದಿನಿ ಅಂತ ಮಗನ ತಂದೆಗೆ ಒಪ್ಪಿಸ್ತಾಳೆ.
ಆಹಾಹಾ, ಹದಿನಾರು ವರ್ಷದ ಕಾಯುವಿಕೆ ಸಾರ್ಥಕ ಆಯಿತು.
ಅಷ್ಟೇ ಅಲ್ಲ, ಆಕಿ ಹೇಳ್ತಾಳೆ, ಸುಮ್ನೆ ಬೆಳೆಸಿಲ್ಲ ಇವನ್ನ, ವಶಿಷ್ಠರ ಹತ್ರ ವೇದ, ಬೃಹಸ್ಪತಿಗಳತ್ರ ರಾಜನೀತಿ, ಹ್ಮ್ ಸಾಕ್ಷಾತ್ ಪರಶುರಾಮರತ್ರ ಅಸ್ತ್ರವಿದ್ಯೆ ಕಲ್ತಾನ.
ಪರಶುರಾಮರತ್ರನಾ? ಅಬ್ಬಾ!
ಇವನ ಮುಂದೆ ನಿಲ್ಲೋ ಯೋಧ ಈ ಭೂಮಿ ಮ್ಯಾಗ ಹುಟ್ಟಿಲ್ಲ ಅಂತೇಳಿ ಮಗನ ಪರಾಕ್ರಮ, ಜ್ಞಾನದ ಬಗ್ಗೆ ಹೇಳಿ ಹೊರಟೋಗ್ತಾಳೆ.
ಕರೆಕ್ಟ್ ಬಿಡ್ರಿ, ಬರೀ ಶಕ್ತಿ ಇದ್ರ ಸಾಕಾಗಲ್ಲ, ಜ್ಞಾನ ವಿನಯ ಬೇಕು ಅನ್ನೋದು ಎಷ್ಟು ಸತ್ಯ.
ಅದೇ ಆ ದೇವವ್ರತನ ಮಾತು ಕೇಳಿದ್ರೆ ಗೊತ್ತಾಗತ್ತೆ. ತಂದೆ ಹತ್ರ ಹೇಳ್ತಾನ, ಅಪ್ಪ, ಜ್ಞಾನದಿಂದ ವಿನಯ ಬರ್ಬೇಕು, ವಿನಯದಿಂದ ಯೋಗ್ಯತೆ ಸಿಗುತ್ತದೆ.
ಹ್ಮ್
ತಂದೆ ಆಜ್ಞೆ ಪಾಲಿಸೋದೇ ಮಗನ ದೊಡ್ಡ ಧರ್ಮ. ಆದ್ರೆ ಅದಕ್ಕಿಂತ ಮಿಗಿಲಾಗಿ ತಾಯಿಯ ಸ್ಥಾನ ತಂದೆಗಿಂತ ಸಾವಿರ ಪಟ್ಟು ದೊಡ್ಡು.
ಎಂಥ ಮಾತು!
ಲೋಕದಾಗ ಕೆಟ್ಟ ಮಗ ಇರ್ಬೋದು, ಆದ್ರೆ ಕೆಟ್ಟ ತಾಯಿ ಇರಾಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಆವಾಗ ಹೆಮ್ಮಾರಿ ಅನಿಸ್ದ ಗಂಗಿ ಇಲ್ಲಿ ಮಗನ ಮಾತಿನಾಗ ದೇವತೆಯಾಗಿ ಕಾಣ್ತಾಳೆ ನೋಡಿ.
ನಿಜಕ್ಕೂ ಹೃದಯಸ್ಪರ್ಶಿ ಮಾತುಗಳು. ಆತನ ಪರಾಕ್ರಮದ ಬಗ್ಗೆನೂ ಸ್ವಲ್ಪ ಹೇಳ್ಬೇಡಿ.
ಒಂದ್ ಸಣ್ಣ ಘಟನೆ ಕೇಳ್ರಿ. ಒಬ್ಬ ವ್ಯಾಪಾರಿ ಯಾರ್ ಕೈಗೂ ಸಿಗದ ಒಂದು ತುಂಟು ಕುದುರಿ ತಂದಿರ್ತಾನೆ.
ಹ್ಮ್
ಯಾರಿಗೂ ಅದನ್ನ ಹತ್ತಾಕಾಗೋದಿಲ್ಲ.
ಹ್ಮ್
ನಮ್ಮ ದೇವವ್ರತ ಅದನ್ನ ನೋಡಿ ಒಂದೇ ನೆಗೆತಕ್ಕೆ ಹತ್ತಿ ಲೀಲಾಜಾಲವಾಗಿ ಊರೆಲ್ಲ ಒಂದ್ ಸುತ್ತು ಹೊಡೆದು ಬರ್ತಾನೆ.
ಹ್ಮ್ ಹ್ಮ್ ಹ ಹ ಹ
ಆ ವ್ಯಾಪಾರಿಯ ಮುಖ ನೋಡ್ಬೇಕಿತ್ತು.
ಪರಾಕ್ರಮ ಅಲ್ಲಿಗೆ ನಿಲ್ಲಿಲ್ಲ. ಹಸ್ತಿನಾಪುರದ ಗಡಿಗೆ ಶಾಲ್ವದೇಶದ ರಾಜಕುಮಾರ ದಂಡೆತ್ತಿ ಬರ್ತಾನೆ.
ಯುದ್ಧ ಪ್ರಸಂಗ.
ಹಾ.
ಆಗ ಯುವಕ ದೇವವ್ರತನೇ ಮುಂದೆ ನಿಂತು, ಯಾಕೋ ಮಾರಾಯ ನಮ್ಮ ಗಡಿಗೆ ಕಾಲಿಟ್ಟಿ, ಹಿಂದಕ್ಕೆ ಹೆಜ್ಜೆ ಇಡು, ಇಲ್ಲೇ ಮಣ್ಮುಕ್ತಿಯ ಹುಷಾರಂತ ಗರ್ಜನೆ ಮಾಡಿ.
ಬಾಲ ವೀರಾವೇಶ.
ಯುದ್ಧ ಮಾಡಿ ಅವನನ್ನ ಸೋಲಿಸಿ ಓಡಿಸ್ತಾನೆ.
ಹಾ.
ಮೊದಲ ಯುದ್ಧದಲ್ಲೇ ದಿಗ್ವಿಜಯ.
ನೋಡಿದ್ರಲ್ಲೋ ಬಂಧುಗಳೇ, ಶಾಪ, ಕರ್ಮ, ತಂದೆಯ ನೋವು, ತಾಯಿಯ ವಿಚಿತ್ರ ಕರ್ತವ್ಯ, ಮಗನ ಪರಾಕ್ರಮ, ವಿನಯ, ಎಂಥ ಭಾವನೆಗಳ ಸುಳಿ ಇದು. ಒಂದೊಂದು ರಸನು ಹೆಂಗ್ ಬೆರ್ತಾವ್ ನೋಡ್ರಿ ಈ ಕಥೆಯೊಳಗ.
ನಿಜಕ್ಕೂ ವಿಧಿ ಆಟ ಅಂತ ಸುಮ್ನಿರೋ ಹಾಗಿಲ್ಲ. ವಿಧಿ ಎಷ್ಟೇ ಬಲವಾಗಿದ್ರೂ ಮನುಷ್ಯನ ಕರ್ತವ್ಯ, ಧರ್ಮಪಾಲನೆ ಅದಕ್ಕೀತ ಮುಖ್ಯ ಅನ್ನೋದನ್ನ ಈ ಕತೆ ತೋರಿಸ್ತದೆ.
ಮುಂದೆ ಈತನೇ ಭೀಷ್ಮ ಆಗ್ತಾನಲ್ಲ?
ಹೌದು, ಮಹಾನ್ ಭೀಷ್ಮ. ಆದ್ರ ಆತ ಹೇಳಿದ ಮಾತು ತಾಯಿಗಿಂತ ದೊಡ್ಡ ದೈವ ಇಲ್ಲ ಅನ್ನೋದು ಇವತ್ತಿಗೂ ನಮ್ಮೆಲ್ಲರ ಮನಸ್ಸಿನಾಗ ಉಳಿಯುವಂಥದ್ದು ಅಲ್ವೇನ್ರಿ?
ಸಾವಿರಕ್ಕೆ ಸತ್ಯವಾದ ಮಾತು. ಇದ್ರ ಬಗ್ಗೆ ನಾವೆಲ್ಲ ಯೋಚನೆ ಮಾಡ್ಬೇಕು. ಇಷ್ಟಕ್ಕೆ ಈ ಕಥಾಭಾಗ ಇಲ್ಲಿಗೆ ಮುಗೀತು.
ಹೌದು.
ಮುಂದಿನ ಸಲ ಮತ್ತೊಂದು ಇಂಥದ್ದೇ ಚಿತ್ತಾರವಾದ ರಸವತ್ತಾದ ಕತಿ ಹೊತ್ಕೊಂಡ್ ಬರ್ತೀನಿ. ಅಲ್ಲಿವರೆಗೂ ನಮ್ ಜೊತೆ ಇರ್ತೀರಲ್ರಿ?
<laughs> ಎಲ್ಲರಿಗೂ ಶರಣು.
ಶರಣೋ ಶರಣಾರ್ಥಿ.